ಕೈಲಾಸ ಪರ್ವತದ ನಿಗೂಢ, ಕರ್ನಲ್ ವಿಲ್ಸನ್ ಮತ್ತು ಅಗೋಚರ ಗೋಡೆ. 1926ರ ಚಳಿಗಾಲದ ಸಮಯ. ಬ್ರಿಟಿಷ್ ಸೇನೆಯ ಶಿಸ್ತಿನ ಸಿಪಾಯಿ ಮತ್ತು ಕಠಿಣ ಪರ್ವತಾರೋಹಿ ಕರ್ನಲ್ ವಿಲ್ಸನ್ ಟಿಬೆಟ್ ಪ್ರಸ್ಥಭೂಮಿಯಲ್ಲಿ ನಿಂತಿದ್ದರು. ಅವರ ಕೈಯಲ್ಲಿ ಆಧುನಿಕ ನಕ್ಷೆಗಳು, ಬೈನಾಕ್ಯುಲರ್ ಮತ್ತು ಅತ್ಯಾಧುನಿಕ ಪರ್ವತಾರೋಹಣ ಉಪಕರಣಗಳಿದ್ದವು. ಅವರ ದೃಷ್ಟಿಯಲ್ಲಿ ಕೈಲಾಸ ಪರ್ವತವು ಶಿವನ ಮನೆ ಆಗಿರಲಿಲ್ಲ, ಬದಲಾಗಿ ಜಯಿಸಬೇಕಾದ ಒಂದು ಭೌಗೋಳಿಕ ಶಿಖರ ಆಗಿತ್ತು. ದೃಶ್ಯ 1: ಪಾಶ್ಚಾತ್ಯ ದರ್ಪ ಮತ್ತು ಆರಂಭ. ವಿಲ್ಸನ್ ತಮ್ಮ ಜೊತೆಗಿದ್ದ ಟಿಬೆಟಿಯನ್ ಪೋರ್ಟರ್ಗಳಿಗೆ ಆದೇಶ ನೀಡುತ್ತಿದ್ದರು. "ನೋಡಿ, ಎವರೆಸ್ಟ್ ಅಷ್ಟು ಎತ್ತರವಿದೆ, ಅದನ್ನು ಮನುಷ್ಯರು ಪ್ರಯತ್ನಿಸುತ್ತಿದ್ದಾರೆ. ಇದು ಕೇವಲ 22,000 ಅಡಿ. ನಮಗೆ ಇದು ಕಷ್ಟವೇ ಅಲ್ಲ. ಬ್ರಿಟಿಷ್ ಧ್ವಜವನ್ನು ಆ ಶಿಖರದ ಮೇಲೆ ನೆಟ್ಟೇ ತೀರುತ್ತೇನೆ" ಎಂದು ವಿಲ್ಸನ್ ಆತ್ಮವಿಶ್ವಾಸದಿಂದ ಬೀಗುತ್ತಿದ್ದರು. ಅವರ ಮಾತುಗಳಲ್ಲಿ ಪ್ರಕೃತಿಯ ಬಗ್ಗೆ ಪ್ರೀತಿಗಿಂತ ಅದನ್ನು ಮೆಟ್ಟಿ ನಿಲ್ಲುವ ಅಹಂಕಾರ ಎದ್ದು ಕಾಣುತ್ತಿತ್ತು. ಸ್ವಾಮಿ ವಿವೇಕಾನಂದರ ವಾಣಿ. ಪಾಶ್ಚಾತ್ಯರು ಪ್ರಕೃತಿಯನ್ನು ಶತ್ರುವೆಂದು ಭಾವಿಸಿ ಅದನ್ನು ಗೆಲ್ಲಲು ಬಯಸುತ್ತಾರೆ. ಆದರೆ ಭಾರತೀಯರು ಪ್ರಕೃತಿಯನ್ನು ತಾಯಿ ಎಂದು ಭಾವಿಸಿ ಅವಳ ಮಡಿಲಲ್ಲಿ ಒಂದಾಗಲು ಬಯಸುತ್ತಾರೆ. ಅಹಂಕಾರದ ಕಣ್ಣಿಗೆ ಪ್ರಕೃತಿಯ ಸೌಂದರ್ಯ ಕಾಣುವುದೇ ಹೊರತು ಅದರೊಳಗಿನ ದೈವತ್ವ ಕಾಣುವುದಿಲ್ಲ. ದೃಶ್ಯ 2: ಲಾಮಾನ ಎಚ್ಚರಿಕೆ ಮತ್ತು ಅವಗಣನೆ. ಪ್ರಯಾಣ ಮುಂದುವರೆಯಿತು. ಅವರು ಪರ್ವತದ ತಪ್ಪಲಿನಲ್ಲಿದ್ದ ಒಂದು ಚಿಕ್ಕ ಮಠದ ಬಳಿ ತಂಗಿದರು. ಅಲ್ಲಿನ ವೃದ್ಧ ಲಾಮಾ, ಅಂದರೆ ಬೌದ್ಧ ಸನ್ಯಾಸಿ, ವಿಲ್ಸನ್ ಅವರ ಕಣ್ಣುಗಳಲ್ಲಿದ್ದ ಛಲವನ್ನು ಗಮನಿಸಿದರು. ಲಾಮಾ ಮೆಲ್ಲನೆ ಹೇಳಿದರು, "ದೊರೆಗಳೇ, ನಿಮ್ಮ ಉಪಕರಣಗಳು ಹಿಮವನ್ನು ಕತ್ತರಿಸಬಲ್ಲವು, ಆದರೆ ದೈವದ ಸಂಕಲ್ಪವನ್ನಲ್ಲ. ಕೈಲಾಸಕ್ಕೆ ಏರುವುದು ಎಂದರೆ ಪಾಪ. ಅದನ್ನು ಪ್ರದಕ್ಷಿಣೆ ಹಾಕಿ ನಮಸ್ಕರಿಸುವುದೇ ಪುಣ್ಯ. ಆ ಶಿಖರದಲ್ಲಿ ದೇವರು ಧ್ಯಾನಸ್ಥನಾಗಿದ್ದಾನೆ. ಅಲ್ಲಿಗೆ ಮನುಷ್ಯರ ಪ್ರವೇಶವಿಲ್ಲ. ದಯವಿಟ್ಟು ಹಿಂದಿರುಗಿ." ವಿಲ್ಸನ್ ಜೋರಾಗಿ ನಕ್ಕರು. "ಸ್ವಾಮೀಜಿ, ನಿಮ್ಮ ನಂಬಿಕೆ ನಿಮಗೆ ಇರಲಿ. ವಿಜ್ಞಾನಕ್ಕೆ ಇದೆಲ್ಲ ಅರ್ಥವಾಗುವುದಿಲ್ಲ. ಕಲ್ಲು ಕಲ್ಲೇ, ಮಂಜು ಮಂಜೇ. ಅಲ್ಲಿ ಯಾವ ದೇವರೂ ನನ್ನನ್ನು ತಡೆಯಲಾರ" ಎಂದು ಉತ್ತರಿಸಿದರು. ಪಕ್ಕದಲ್ಲಿದ್ದ ಶೇರ್ಪಾ ತ್ಸೆಟೆನ್ ಲಾಮಾನ ಕಾಲಿಗೆ ಬಿದ್ದು ನಮಸ್ಕರಿಸಿದನು. ಅವನ ಮನಸ್ಸಿನಲ್ಲಿ ನಡುಕ ಶುರುವಾಯಿತು. ಸ್ವಾಮಿ ವಿವೇಕಾನಂದರ ವಾಣಿ. ನಿಮ್ಮ ಪುಟ್ಟ ಬುದ್ಧಿಯ ಅಳತೆಗೋಲುಗಳಿಂದ ಅನಂತವಾದ ಭಗವಂತನನ್ನು ಅಳೆಯಲು ಹೋಗಬೇಡಿ. ಶ್ರದ್ಧೆ ಇಲ್ಲದ ಜ್ಞಾನವು ಕೇವಲ ಒಣ ಪಾಂಡಿತ್ಯವಷ್ಟೇ, ಅದು ಅಪಾಯಕಾರಿ. ನಂಬಿಕೆ ಎನ್ನುವುದು ಕತ್ತಲೆಯಲ್ಲಿ ಬೆಳಕಿನಂತೆ, ತರ್ಕವು ಕೇವಲ ಕಣ್ಣಿದ್ದು ಕುರುಡನಂತೆ. ದೃಶ್ಯ 3: ಸುವರ್ಣದಾರಿಯ ಮಾಯಾಜಾಲ. ಮರುದಿನ ಬೆಳಿಗ್ಗೆ ಪರ್ವತಾರೋಹಣ ಶುರುವಾಯಿತು. ವಿಚಿತ್ರವೆಂದರೆ, ಕೈಲಾಸ ಪರ್ವತವು ಅಂದು ಅತ್ಯಂತ ಶಾಂತವಾಗಿತ್ತು. ವಿಲ್ಸನ್ ಅವರು ಉತ್ತರ ಮುಖದ ಕಡೆಯಿಂದ ಒಂದು ದಾರಿಯನ್ನು ಗುರುತಿಸಿದರು. ಅದು ನೇರವಾಗಿ ಶಿಖರಕ್ಕೆ ಕರೆದೊಯ್ಯುವ ಮೆಟ್ಟಿಲುಗಳಂತೆ ಕಾಣುತ್ತಿತ್ತು. "ನೋಡು ತ್ಸೆಟೆನ್, ನಿನ್ನ ದೇವರುಗಳು ನಮಗೆ ದಾರಿ ಬಿಟ್ಟುಕೊಟ್ಟಿದ್ದಾರೆ. ಇಷ್ಟು ಸುಲಭವಾದ ದಾರಿ ಹಿಮಾಲಯದಲ್ಲೇ ಇಲ್ಲ.
ಎಂದು ವಿಲ್ಸನ್ ಸಂಭ್ರಮಿಸಿದರು. ಅವರು ವೇಗವಾಗಿ ಮೇಲೇರಿದರು. ಆಕಾಶವು ಗಾಢ ನೀಲಿ ಬಣ್ಣದಲ್ಲಿತ್ತು. ಸೂರ್ಯನ ಕಿರಣಗಳು ಹಿಮದ ಮೇಲೆ ಬಿದ್ದು ಬೆಳ್ಳಿಯಂತೆ ಹೊಳೆಯುತ್ತಿದ್ದವು. ವಿಲ್ಸನ್ ಅವರಿಗೆ ತಾನು ಜಗತ್ತಿನ ಸಾಧಕ ಎಂದು ಅನಿಸಲಾರಂಭಿಸಿತು. ಆದರೆ ಅವರಿಗೆ ತಿಳಿಯಲಿಲ್ಲ, ಅದು ಪ್ರಕೃತಿ ಬೀಸಿದ ಬಲೆ ಎಂದು. ಮೀನಿಗೆ ಗಾಳ ಹಾಕುವಾಗ ಮೊದಲು ಆಹಾರ ತೋರಿಸುವಂತೆ, ಪರ್ವತವು ಅವರಿಗೆ ಸುಲಭದ ದಾರಿಯನ್ನು ತೋರಿಸಿ ಆಕರ್ಷಿಸುತ್ತಿತ್ತು. ಸ್ವಾಮಿ ವಿವೇಕಾನಂದರ ವಾಣಿ. ಇಂದ್ರಿಯಗಳ ಸುಖ ಮತ್ತು ಅಹಂಕಾರದ ಜಯವು ವಿಷದ ಲೇಪನವಿರುವ ಸಿಹಿಯಂತೆ. ಮಾಯೆಯು ಮನುಷ್ಯನನ್ನು ತನ್ನತ್ತ ಸೆಳೆಯಲು ಆರಂಭದಲ್ಲಿ ಸುಲಭದ ದಾರಿಯನ್ನು ತೋರಿಸುತ್ತದೆ. ಆದರೆ ಆ ದಾರಿಯ ಕೊನೆಯಲ್ಲಿ ವಿನಾಶ ಕಾದಿರುತ್ತದೆ ಎಂಬುದನ್ನು ಮನುಷ್ಯ ಮರೆಯುತ್ತಾನೆ. ದೃಶ್ಯ 4: ನಿಶ್ಶಬ್ದದ ಅಂತ್ಯ ಮತ್ತು ಕತ್ತಲೆ. ಅವರು ಪರ್ವತದ ಸಾಕಷ್ಟು ಎತ್ತರವನ್ನು ತಲುಪಿದರು. ಶಿಖರ ಇನ್ನು ಕೆಲವೇ ಗಂಟೆಗಳ ದಾರಿಯಲ್ಲಿತ್ತು. ಆಗ ಏಕಾಏಕಿ, ಯಾವ ಮುನ್ಸೂಚನೆಯೂ ಇಲ್ಲದೆ ವಾತಾವರಣ ಬದಲಾಯಿತು. ಗಾಳಿ ನಿಂತಿತು. ಒಂದು ಭಯಾನಕವಾದ ನಿಶ್ಶಬ್ದ ಆವರಿಸಿತು. ಅದು ಶಾಂತಿಯ ನಿಶ್ಶಬ್ದವಾಗಿರಲಿಲ್ಲ, ಸ್ಮಶಾನದ ಮೌನದಂತಿತ್ತು. ಶೇರ್ಪಾ ತ್ಸೆಟೆನ್ ಅಲ್ಲೇ ಕುಳಿತುಬಿಟ್ಟನು. "ಸಾಹೇಬರೇ, ಕೇಳಿಸಿಕೊಳ್ಳಿ. ಆ ಶಬ್ದವನ್ನು ಕೇಳಿಸಿಕೊಳ್ಳಿ" ಎಂದು ಪಿಸುಗುಟ್ಟಿದನು. ಆದರೆ ವಿಲ್ಸನ್ಗೆ ಗಾಳಿಯ ಶಬ್ದದ ಹೊರತಾಗಿ ಬೇರೇನೂ ಕೇಳಿಸುತ್ತಿರಲಿಲ್ಲ. ಕ್ಷಣಾರ್ಧದಲ್ಲಿ ಆಕಾಶ ಕಪ್ಪಾಯಿತು. ಮೋಡಗಳು ಬೆಟ್ಟದ ತುದಿಯಿಂದ ಕೆಳಗೆ ಇಳಿದು ಬಂದು ಅವರನ್ನು ಸುತ್ತುವರೆದವು. ಉಷ್ಣಾಂಶ ಹಠಾತ್ತನೆ ಮೈನಸ್ ಡಿಗ್ರಿಗೆ ಕುಸಿಯಿತು. ವಿಲ್ಸನ್ ಅವರ ಬೂಟುಗಳು ಮತ್ತು ಬಟ್ಟೆಗಳು ಮಂಜುಗಡ್ಡೆಯಂತೆ ಗಟ್ಟಿಯಾದವು. ಸ್ವಾಮಿ ವಿವೇಕಾನಂದರ ವಾಣಿ. ಪ್ರಕೃತಿಯು ಶಾಂತವಾಗಿದ್ದಾಗ ತಾಯಿಯಂತೆ, ಆದರೆ ಕೋಪಗೊಂಡಾಗ ಮಹಾಕಾಳಿಯಂತೆ. ಮನುಷ್ಯನು ತಾನು ಎಲ್ಲವನ್ನೂ ನಿಯಂತ್ರಿಸಬಲ್ಲೆ ಎಂದುಕೊಳ್ಳುವುದು ಅವನ ಅಜ್ಞಾನದ ಪರಮಾವಧಿ. ಶಕ್ತಿಯ ಮೂಲವನ್ನು ಅರಿಯದವನು ಶಕ್ತಿಯ ಹೊಡೆತಕ್ಕೆ ಸಿಕ್ಕಿ ನಶಿಸುತ್ತಾನೆ. ದೃಶ್ಯ 5: ಅಗೋಚರ ಗೋಡೆ. ಇಲ್ಲಿಯೇ ಆ ರೋಚಕ ಘಟನೆ ನಡೆದದ್ದು. ಹಿಮಪಾತ ಶುರುವಾಯಿತು. ಆದರೆ ಅದು ವಿಚಿತ್ರವಾಗಿತ್ತು. ಹಿಮವು ಮೇಲಿಂದ ಕೆಳಗೆ ಬೀಳುವ ಬದಲು, ನೇರವಾಗಿ ವಿಲ್ಸನ್ ಅವರ ಎದೆಗೆ ಬಡಿದು ಹಿಂದಕ್ಕೆ ತಳ್ಳುತ್ತಿತ್ತು. ವಿಲ್ಸನ್ ಛಲ ಬಿಡಲಿಲ್ಲ. "ಕಮ್ ಆನ್, ಇದು ಕೇವಲ ಗಾಳಿ" ಎಂದು ಕಿರುಚುತ್ತಾ ಒಂದು ಹೆಜ್ಜೆ ಮುಂದೆ ಇಡಲು ಪ್ರಯತ್ನಿಸಿದರು. ಆಗ ಒಂದು ಪವಾಡ ನಡೆಯಿತು. ವಿಲ್ಸನ್ ಮುಂದೆ ಹೆಜ್ಜೆ ಇಡಲು ಹೋದರು, ಆದರೆ ಅವರ ಕಾಲುಗಳು ನೆಲಕ್ಕೆ ಅಂಟಿಕೊಂಡಂತೆ ಆದವು. ಅವರ ಎದುರಿಗೆ ಯಾರೂ ಇರಲಿಲ್ಲ, ಆದರೆ ಒಂದು ಬಲವಾದ ಅದೃಶ್ಯ ಕೈ ಅವರನ್ನು ಎದೆಯ ಭಾಗದಲ್ಲಿ ತಡೆದು ನಿಲ್ಲಿಸಿದ ಅನುಭವವಾಯಿತು. ಅದು ಗಾಳಿಯ ಒತ್ತಡವಲ್ಲ, ಅದೊಂದು ಅಗೋಚರ ಗೋಡೆ, ಅಂದರೆ ಇನ್ವಿಸಿಬಲ್ ವಾಲ್. ವಿಲ್ಸನ್ ತಮ್ಮ ಇಡೀ ದೇಹದ ಬಲವನ್ನು ಪ್ರಯೋಗಿಸಿದರು. ಆದರೆ ಒಂದಿಂಚೂ ಮುಂದೆ ಹೋಗಲಾಗಲಿಲ್ಲ. ಅವರ ಎದೆ ಬಡಿದುಕೊಳ್ಳಲಾರಂಭಿಸಿತು. ಉಸಿರಾಟ ಕಷ್ಟವಾಯಿತು. ಕಣ್ಣುಗಳ ಮುಂದೆ ಕತ್ತಲೆ ಆವರಿಸಿತು. ಆ ಕ್ಷಣದಲ್ಲಿ ಅವರಿಗೆ ಅನ್ನಿಸಿತು, ನಾನು ಕೇವಲ ಪರ್ವತದ ಎದುರು ನಿಂತಿಲ್ಲ, ಯಾವುದೋ ಮಹಾನ್ ಚೇತನದ ಎದುರು ನಿಂತಿದ್ದೇನೆ.
ಸ್ವಾಮಿ ವಿವೇಕಾನಂದರ ವಾಣಿ. ಅನಂತದ ಎದುರು ಸೀಮಿತವಾದ ನಾನು ಎಂಬ ಅಹಂಕಾರ ನಿಲ್ಲಲಾರದು. ಯಾವಾಗ ಮನುಷ್ಯನು ದೈವದ ಗಡಿರೇಖೆಯನ್ನು ದಾಟಲು ಪ್ರಯತ್ನಿಸುತ್ತಾನೋ, ಆಗ ಅವನ ಅಸ್ತಿತ್ವವೇ ನಡುಗುತ್ತದೆ. ಭಕ್ತಿಯಿಂದ ಬಾಗಿ ಒಳಬರಬೇಕಾದ ಬಾಗಿಲನ್ನು ಒದೆಯಲು ಹೋದರೆ ಸಿಗುವುದು ಸೋಲು ಮಾತ್ರ. ದೃಶ್ಯ 6: ದರ್ಶನ ಮತ್ತು ಭಯ. ಶೇರ್ಪಾ ತ್ಸೆಟೆನ್ ದೂರದಲ್ಲಿ ಅಳುತ್ತಾ ಪ್ರಾರ್ಥಿಸುತ್ತಿದ್ದನು. ವಿಲ್ಸನ್ ಆ ಅಗೋಚರ ಗೋಡೆಯನ್ನು ತಳ್ಳಲು ಪ್ರಯತ್ನಿಸಿದಾಗ, ಅವರ ಮನಸ್ಸಿನ ಆಳದಲ್ಲಿ ಒಂದು ಧ್ವನಿ ಕೇಳಿಸಿತು. ಅದು ಭಾಷೆಯಲ್ಲದ ಭಾಷೆ. ಇಲ್ಲಿಗೆ ಬರುವ ಅರ್ಹತೆ ನಿನಗಿಲ್ಲ. ಇದು ಮರ್ತ್ಯರ ಜಾಗವಲ್ಲ. ಹಿಂದಿರುಗು. ವಿಲ್ಸನ್ ಅವರ ಕೈಕಾಲುಗಳು ಸೋತವು. ಆ ಕೊರೆಯುವ ಚಳಿಯಲ್ಲೂ ಅವರಿಗೆ ಬೆವರಿಳಿಯಿತು. ಅವರ ವೈಜ್ಞಾನಿಕ ಬುದ್ಧಿ, ಅವರ ಬ್ರಿಟಿಷ್ ಧೈರ್ಯ, ಅವರ ರೈಫಲ್, ಅವರ ಮ್ಯಾಪ್ ಎಲ್ಲವೂ ಆ ಶಕ್ತಿಯ ಮುಂದೆ ತರಗೆಲೆಗಳಂತೆ ಕಂಡವು. ಅವರಿಗೆ ಮೊದಲ ಬಾರಿಗೆ ಸಾವಿನ ಭಯವಾಯಿತು. ಅದು ಪ್ರಾಣ ಹೋಗುವ ಭಯವಲ್ಲ, ಆತ್ಮವೇ ನಾಶವಾಗುವ ಭಯ. ಅವರು ಆಕಾಶದ ಕಡೆ ನೋಡಿದರು. ಆ ಕಪ್ಪು ಮೋಡಗಳ ನಡುವೆ ಅವರಿಗೆ ಒಂದು ಕ್ಷಣ ಪರ್ವತವು ಪರ್ವತವಾಗಿ ಕಾಣದೆ, ಒಂದು ಬೃಹತ್ ಲಿಂಗದ ಆಕಾರದಲ್ಲಿ ಅಥವಾ ಧ್ಯಾನಸ್ಥ ಮುಖದಂತೆ ಭಾಸವಾಯಿತು. ಸ್ವಾಮಿ ವಿವೇಕಾನಂದರ ವಾಣಿ. ಭಯವು ಮನುಷ್ಯನಿಗೆ ತನ್ನ ಮಿತಿಯನ್ನು ನೆನಪಿಸಲು ಬರುತ್ತದೆ. ಯಾರು ಈ ಜಗತ್ತಿನ ಪ್ರತಿಯೊಂದು ಅಣುವಿನಲ್ಲೂ ಈಶ್ವರನನ್ನು ಕಾಣುತ್ತಾರೋ ಅವರಿಗೆ ಮಾತ್ರ ಭಯವಿರುವುದಿಲ್ಲ. ಸತ್ಯದ ದರ್ಶನವಾಗಬೇಕಾದರೆ ಮೊದಲು ಅಹಂಕಾರದ ನಾಶವಾಗಬೇಕು. ದೃಶ್ಯ 7: ಶರಣಾಗತಿ ಮತ್ತು ಶಾಂತಿ. ವಿಲ್ಸನ್ ಮಂಡಿಯೂರಿ ಕುಳಿತರು. ಅವರ ಬಾಯಿಂದ ಅರಿವಿಲ್ಲದೆಯೇ "I am sorry" ಎಂದರೆ ಕ್ಷಮಿಸಿ ಎಂಬ ಮಾತು ಬಂತು. ಅವರು ಶೇರ್ಪಾನ ಕಡೆ ತಿರುಗಿ, "ತ್ಸೆಟೆನ್, ನಾವು ಹಿಂದಿರುಗೋಣ. ಈಗಲೇ" ಎಂದು ಕಿರುಚಿದರು. ಅವರು ಯಾವಾಗ ಹಿಂದಿರುಗುತ್ತೇನೆ ಎಂದು ನಿರ್ಧರಿಸಿ, ಬೆನ್ನನ್ನು ಪರ್ವತಕ್ಕೆ ತಿರುಗಿಸಿದರೋ, ಆ ಕ್ಷಣವೇ ಪವಾಡ ನಡೆಯಿತು. ಬೀಸುತ್ತಿದ್ದ ಬಿರುಗಾಳಿ ತಕ್ಷಣ ನಿಂತಿತು. ಕಪ್ಪು ಮೋಡಗಳು ಕ್ಷಣಾರ್ಧದಲ್ಲಿ ಮಾಯವಾದವು. ಸೂರ್ಯ ಮತ್ತೆ ಪ್ರಕಾಶಿಸಿದನು. ಪರ್ವತವು ಮತ್ತೆ ಶಾಂತವಾಯಿತು. ಇದು ಆಕಸ್ಮಿಕವಲ್ಲ ಎಂದು ವಿಲ್ಸನ್ಗೆ ಖಚಿತವಾಯಿತು. ಅವರು ಕೇವಲ ಪರ್ವತವನ್ನು ಹತ್ತಲು ಹೋಗಿರಲಿಲ್ಲ, ಅವರು ದೇವರ ಏಕಾಂತವನ್ನು ಭಂಗಪಡಿಸಲು ಹೋಗಿದ್ದರು. ಅವರು ಹಿಂದಿರುಗಲು ಒಪ್ಪಿದ ತಕ್ಷಣ ಪ್ರಕೃತಿಯು ಅವರನ್ನು ಕ್ಷಮಿಸಿ ಶಾಂತವಾಗಿತ್ತು. ಸ್ವಾಮಿ ವಿವೇಕಾನಂದರ ವಾಣಿ. ದೇವರಿಗೆ ಬೇಕಿರುವುದು ನಿಮ್ಮ ಶಕ್ತಿಯ ಪ್ರದರ್ಶನವಲ್ಲ, ನಿಮ್ಮ ಸಂಪೂರ್ಣ ಶರಣಾಗತಿ. ಯಾವಾಗ ನನ್ನಿಂದೇನೂ ಸಾಧ್ಯವಿಲ್ಲ, ಎಲ್ಲವೂ ನಿನ್ನ ಇಚ್ಛೆ ಎಂದು ಮನುಷ್ಯ ಒಪ್ಪಿಕೊಳ್ಳುತ್ತಾನೋ, ಆಗಲೇ ನಿಜವಾದ ಶಾಂತಿ ಸಿಗುತ್ತದೆ. ತ್ಯಾಗದಲ್ಲೇ ಶಾಂತಿ ಇದೆ, ತ್ಯಾಗದಲ್ಲೇ ಮುಕ್ತಿ ಇದೆ. ಅಂತಿಮ ಮಾತು. ಕರ್ನಲ್ ವಿಲ್ಸನ್ ಪರ್ವತದಿಂದ ಕೆಳಗಿಳಿದು ಬಂದಾಗ ಅವರು ಬದಲಾಗಿದ್ದರು. ಅವರಲ್ಲಿದ್ದ ಆ ಜಯಿಸುವ ಮನಸ್ಥಿತಿ ಹೋಗಿ, ಗೌರವಿಸುವ ಮನಸ್ಥಿತಿ ಬಂದಿತ್ತು. ಅವರು ತಮ್ಮ ಡೈರಿಯಲ್ಲಿ ಬರೆದರು, "ನಾನು ಪರ್ವತವನ್ನು ಸೋಲಿಸಲು ಹೋದೆ, ಆದರೆ ಪರ್ವತ ನನ್ನನ್ನು ಗೆದ್ದು ಕಳುಹಿಸಿತು." ಅಲ್ಲಿರುವುದು ಕೇವಲ ಕಲ್ಲುಗಳಲ್ಲ, ಮನುಷ್ಯನ ಗ್ರಹಿಕೆಗೆ ನಿಲುಕದ ಶಕ್ತಿ ಅಲ್ಲಿ ಕಾವಲು ಕಾಯುತ್ತಿದೆ. ಈ ಘಟನೆಯು ಇಂದಿಗೂ ಕೈಲಾಸ ಪರ್ವತದ ಅಜೇಯತೆಗೆ ಸಾಕ್ಷಿಯಾಗಿ ಉಳಿದಿದೆ.